ಈ ಮರಕ್ಕೆ ಕಾರ್ ಟಚ್ ಆಯ್ತು ಬ್ಯಾಕ್ ಸೈಡ್. ನಾವು ಕೂಡ ಅದನ್ನು ನೋಡಿದ್ದೀವಿ ಕಲ್ಲನ್ನು. ಮೂರ್ತಿಗೆ ಸಂಬಂಧಪಟ್ಟ ಹಾಗೆ ಒಬ್ಬ ಮುಸ್ಲಿಂ ಫ್ಯಾಮಿಲಿಯವರು ಕೊಟ್ಟಿರ್ತಕ್ಕಂಥ ಹುಸೇನ್ ಸಾಬ್ ಅಂತ ಹೇಳಿ.
ನಾವೂರಿನ ಬಡಕಾವುಗುತ್ತಿನಲ್ಲಿ ಕೊರಗಜ್ಜನ ದೈವಸ್ಥಾನ ಆಗಬೇಕು ಅನ್ನುವಂತಹದ್ದೊಂದು ಸಂಕಲ್ಪ ಆಯಿತು. ಅದಕ್ಕೆ ಒಂದು ಕಾರಣವೂ ಕೂಡ ಇದೆ, ಅದು ಏನು ಅಂತ ಕೇಳುವ. ಅದರ ಜೊತೆಗೆ 9 ದಿನಗಳಲ್ಲಿ ಈ ಒಂದು ಬಡಕಾವು ಗುತ್ತಿನಲ್ಲಿ ಈಗ ಕೊರಗಜ್ಜನ ಕ್ಷೇತ್ರ ಒಂದು ಗುಡಿ ನಿರ್ಮಾಣ ಆಗಲಿಕ್ಕೆ ಎಲ್ಲವೂ ಕೂಡ ಹೊರಟಿದ್ದಾರೆ ನೋಡಿ. ಈಗಾಗಲೇ ಗುಡಿ ನಿರ್ಮಾಣಕ್ಕೆ ಕೆಲಸ ಕಾರ್ಯಗಳು ನಿರಂತರವಾಗಿ ಪ್ರಗತಿಯಿಂದ ಸಾಗ್ತಾ ಇದೆ. ಇಲ್ಲಿ ಒಂದು ಕಲ್ಲನ್ನ ಆರಾಧಿಸ್ತಾ ಇದ್ದಾರೆ. ಆ ಕಲ್ಲನ್ನು ನಿಮಗೆ ತೋರಿಸ್ತಾ ಇದೀವಿ. ಆ ಒಂದು ಕೊರಗಜ್ಜನ ಕಲ್ಲಿನ ಆರಾಧನೆಯು ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಈಗಾಗಲೇ ಕೊರಗಜ್ಜನ ಮೂರ್ತಿಯನ್ನು ಕೂಡ ಉಡುಪಿಯವರು ತಂದುಕೊಟ್ಟಿದ್ದಾರೆ. ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀವಿ, ಇದೇ ಸ್ಟೋರಿಯಲ್ಲಿ ತೋರಿಸ್ತೀವಿ. ಆ ಮೂರ್ತಿ ಹೇಗಿದೆ, ಮುಟ್ಟಾರೆ ಹೇಗಿದೆ ಮತ್ತು ಕೊರಗಜ್ಜನಿಗೆ ಕೊಟ್ಟ ದಂಟೆ ಹೇಗಿದೆ ಅನ್ನುವಂಥದ್ದು ತೋರಿಸ್ಬೇಕು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಇಲ್ಲಿಯ ಮುಖ್ಯಸ್ಥರಿದ್ದಾರೆ, ರಕ್ಷಿತ್ ಅವರು. ಬಡಕಾವುಗುತ್ತಿನ ಕೊರಗಜ್ಜನ ದೈವಸ್ಥಾನ ನಿರ್ಮಾಣ ಆಗೋದಕ್ಕೊಂದು ಕಾರಣ ಇದೆ. ಯಾವ ಕಾರಣಕ್ಕಾಗಿ ಏನೋ ಒಂದು ಅವಘಡ ಆಯ್ತು ಅಂತ ಗೊತ್ತಾಯ್ತು, ಏನದು?
ಅವಘಡ ಅನ್ನುವಂಥದ್ದು ನಮ್ದು ಇಲ್ಲಿ ಪ್ರತಿ ವರ್ಷ 13 ಮತ್ತು 14ನೇ ತಾರೀಕು ಫೆಬ್ರವರಿ ಇಲ್ಲಿ ಜಾತ್ರಾ ಉತ್ಸವ ನಡೀತದೆ. ನಾನು 10ನೇ ತಾರೀಕು ಆಫೀಸಿಂದ ಬಂದವನು. ಕಾರ್ ಯಾವತ್ತು ಈ ಜಾಗದಲ್ಲಿ ನಿಲ್ಲಿಸೋದು, ಈಗೇನು ಕೊರಗಜ್ಜನ ಕಟ್ಟೆ ಆಗ್ತದೆ ಇಲ್ಲಿ ಜಾಗದಲ್ಲಿ ನಿಲ್ಲಿಸ್ತದೆ. ಹಾಗೆ ಪ್ರತಿ ದಿವಸದ ಹಾಗೆ ಹಿಂಗೆ ಕಾರ್ ತಗೊಂಡು ಬರ್ಬೇಕಾದ್ರೆ ಈ ಮರಕ್ಕೆ ಕಾರ್ ಟಚ್ ಆಯ್ತು ಬ್ಯಾಕ್ ಸೈಡ್ ಇಂದ. ಹಾಗೆ ನಾನು ಅವತ್ತೇನು ಗಡಿಬಿಡಿ ಆಗ್ಲಿಲ್ಲ, ಯಾಕಂದ್ರೆ ದೊಡ್ಡ ಉತ್ಸವ ನಡೀತದೆ, ನಾವೀಗ ಅದರ ಬಗ್ಗೆ ಯೋಚನೆ ಮಾಡೋದು ಬೇಡ ಅಂತ ಹೇಳಿ. ತದನಂತರ ನಮ್ದು 14ನೇ ತಾರೀಕು ಕೋಲ ಮುಗ್ದ ಒಂದ್ 2 ದಿವಸದಲ್ಲಿ ನಾನು ತಿರ್ಗಿ ಅದನ್ನು ಕೇಳಲಿಕ್ಕೆ ಹೋದೆ. ನಾನು ದೈವಜ್ಞರ ಹತ್ರ ಏನಾಗಿದೆ ಅಂತ ಕೇಳುವಂಥದ್ದು ಅನ್ನುವಂಥದ್ದು ಇರ್ಲಿಲ್ಲ. ನನ್ನ ಮನಸ್ಸಿನ ಮತ್ತೆ ಕೇಳಲಿಲ್ಲ, ಯಾಕಂದ್ರೆ ನಾನೊಂದು 2,500 ಮನೆಗಳಿಗೆ ಇನ್ವಿಟೇಷನ್ ಅನ್ನು ಕೊಡ್ತೀನಿ ಬೈಕ್ ಮತ್ತು ಕಾರಲ್ಲಿ ಹೋಗಿ, ಎಲ್ಲೂ ಏನೂ ಆಗ್ಲಿಲ್ಲ. ಬಳಿಕ ಮನೆಯಲ್ಲೇ ಯಾಕೆ ಆಯ್ತು ಅನ್ನುವಂಥದ್ದು ನನ್ನ ಮನಸ್ಸಲ್ಲಿ ಒಂದು ಗೊಂದಲ ಇತ್ತು. ನಾನು ಕ್ಲಿಯರ್ ಮಾಡೋದಕ್ಕೆ ಅಂತ ಹೇಳಿ ದೈವಜ್ಞರಲ್ಲಿ ಹೋದಾಗ, ನೀವು ಒಂದು ಹಿಂದಿನ ದೈವಾರಾಧನೆ ಮಾಡ್ತಿದ್ದನ್ನು ಮರ್ತಿದ್ದೀರಿ. ಈ ಹಿಂದೆ ಒಬ್ರು ಹೆಂಗಸು ಬಂದು ಚಾವಡಿಯ ಹಿಂದ್ಗಡೆ ವಾಯುವ್ಯದಲ್ಲಿ ಒಂದು ಕಟ್ಟೆ ಇತ್ತು, ಅದಕ್ಕೆ ಪ್ರತಿ ದಿವಸ ಬಂದು ಪೂಜೆ ಹೂ ಇಡ್ತಾ ಇದ್ರು ಅನ್ನುವಂಥದ್ದನ್ನು ಅವ್ರು ಹೇಳಿದ್ರು. ತದನಂತರ ನಾನು ಇಲ್ಲಿ ಕೇಳಲಾಗಿದ್ದು, ಅಪ್ಪು ಗೌಡ್ತಿ ಅಂತ ಗೌಡ್ರು ಒಬ್ರು ಪ್ರತಿ ದಿವಸ ಬಂದು ಇಲ್ಲಿ ಪೂಜೆ ಮಾಡ್ತಾ ಇದ್ರು. ಅವರು ಹೂವು ಅವರ ಶಕ್ತಿಗೆ ಅನುಸಾರವಾಗಿ ಮಾಡ್ತಿದ್ದಿದ್ದು ನಮಗೆ ಗೊತ್ತಾಯ್ತು, ಅದು ಬಳಸ್ತಾ ಇದ್ರು ಅಂತ ಹೇಳಿ. ಮನೆಯವರಲ್ಲಿ ಮತ್ತೆ ಇಲ್ಲಿ ಅಕ್ಕಪಕ್ಕದವರಲ್ಲಿ ಕೇಳಿದಾಗ ವಿಚಾರಗಳು ತಿಳಿದು ಬಂತು ನಮಗೆ. ಮತ್ತೆ ನಾವು ಕೂಡ ಅದನ್ನು ನೋಡಿದ್ದೀವಿ, ಕಲ್ಲನ್ನು ಒಂದು 18 ವರ್ಷದ ಹಿಂದೆ ತೆಗೆದಿರುವುದು ಅಂತ ಹೇಳಿದ್ರು. ತದನಂತರ ನಾವು ಇಲ್ಲಿ ಒಂದು ಕಟ್ಟೆ ಮಾಡೋಣ ಅಂತ ಹೇಳಿ ಸ್ಟಾರ್ಟಿಗೆ ಇಳಿದಿರ್ತಕ್ಕಂಥದ್ದು, ಕೊರಗಜ್ಜ ದೈವಕ್ಕೆ ಒಂದು ಕಟ್ಟೆ ಮಾಡುದು. ದೈವಜ್ಞರು ಹೇಳಿರುವುದು ಅಷ್ಟೇ, ಕಟ್ಟೆ ಮಾಡಿ ಅದು ಬಡಿಸುವಂಥದ್ದು ಏನಿದೆ ಅದನ್ನು ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಆದ್ರೆ ಈ ವಿಷಯ ಇಲ್ಲಿಯ ಅಕ್ಕಪಕ್ಕದವರು ಹೇಗೆ ಗೊತ್ತಾಯ್ತು ಅಂತ ಗೊತ್ತಿಲ್ಲ. ಆ ಒಂದೇ ದಿವಸದಲ್ಲಿ 20ನೇ ತಾರೀಕು ನಮ್ಗೆ ಅದು ಗೊತ್ತಾಗಿರ್ತಕ್ಕಂಥದ್ದು ಇದೆ, ಹೀಗೀಗೆ ಕಟ್ಟೆ ಮಾಡುವ ಅಂತ ಹೇಳಿ. ಇಲ್ಲಿಯ ಜನರು 21ನೇ ತಾರೀಕು ರಾತ್ರಿ ಒಳಗಡೆ ಇದಕ್ಕೆ ಏನೆಲ್ಲ ಬೇಕೋ ಅಷ್ಟು ಕೂಡ ಉಚಿತವಾಗಿ ಅವರಾಗಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಎಲ್ಲಿ ತನಕ ಅಂತ ಹೇಳಿದ್ರೆ, ಪಂಚಾಂಗದ ಕಲ್ಲು ಒಬ್ರು ಇವರು ಯಾರು ನಮ್ಮ ನಿಡ್ಲೆ ಅವರು ಹೊನ್ನಪ್ಪ ಗೌಡ ಅಂತ ಅವರು ಕೊಟ್ರೆ, ಮತ್ತೆ ಇದಕ್ಕೆ ಕಟ್ಟೆಗೆ ಕಟ್ಟಲಿಕ್ಕೆ ಕಟ್ಟೆಗೆ ಬೇಕಾಗಿರ್ತಕ್ಕಂಥ ಕಲ್ಲನ್ನು ವಾಸುದೇವ ಅಲ್ಲಾಜೆ ಅಂತ ಹೇಳುವವರು ಕೊಟ್ಟು, ಕಂಪೌಂಡ್ಗೆ ಬೇಕಾಗಿರುವಂತದ್ದು ಮೂಡುಬಿದ್ರೆ ಪ್ರಮಿತೇಶ್ ಅಂತ ಹೇಳುವವರು ಕೊಟ್ಟಿರ್ತಕ್ಕಂಥದ್ದಿದೆ. ಹಾಗೆ ಪೂರಕವಾಗಿ ಇದಕ್ಕೆ ಮರಳು ಬೇಕನ್ನುವಂಥದ್ದು ಹೇಳಿದಾಗ ಜಗದೀಶ್ ಕೋಡಿಲ್ ಅಂತವರು ಸ್ವಇಚ್ಛೆಯಿಂದೆಲ್ಲ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಇದರ ಮಹಡಿಗೆ ಸಂಬಂಧಪಟ್ಟಾಗೆ ಮರದ ಮಹಡಿ ರಚನೆ ಆಗ್ಬೇಕಂತ ಹೇಳಿದಾಗ ರಾಜೇಂದ್ರ ಆಚಾರ್ಯ ಅಂತ ಹೇಳುವವರು ಅವರು ಕೂಡ ನನ್ನ ಲೆಕ್ಕದಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಇದರ ಮೇಲೆ ಇನ್ನೊಂದು ನಮ್ಗೆ ಮಹಡಿ ಮಾಡ್ಬೇಕಿತ್ತು, ಯಾಕಂತ ಹೇಳಿದ್ರೆ ಮರಗಿಡಗಳು ಇರೋದ್ರಿಂದ ನಾಡಿದ್ದು ಮಹಡಿಗೆ ಇದಾಗಬಾರ್ದು, ಯಾವ್ದು ಸಮಸ್ಯೆಗಳಾಗಬಾರ್ದು ಅಂತ ಹೇಳೋದಕ್ಕೆ ಯುವರಾಜ್ ಇಡ್ಯಾಲ ಅಂತ ಹೇಳುವವರು ಅವರು ಕೂಡ ಸ್ವ ಇಚ್ಛೆಯಿಂದ ಅದ್ರದ್ದೇನು ಸಂಪೂರ್ಣ ವೆಚ್ಚ ಅದನ್ನ ನಾನು ಭರಿಸ್ತೀನಿ ಅಂತ ಹೇಳಿ. ಮತ್ತೆ ಇದಕ್ಕೆ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಕಾಣಿಕೆ ಡಬ್ಬಿಯನ್ನು ಪುತ್ತೂರಿನವರು ಕೊಟ್ಟಿರ್ತಕ್ಕಂಥದ್ದು ಇದೆ, ಕಿಶೋರ್ ವಂಶಿಕ ಅಂತ ಹೇಳಿ ಅವರು ಕೊಟ್ಟಿರ್ತಕ್ಕಂಥದ್ದು ಇದೆ. ಮತ್ತೆ ಬೇಕಾಗಿರ್ತಕ್ಕಂಥ ದೀಪವನ್ನು ದಿಡುಪೆಯ ರಮೇಶ್ ಅಂತ ಹೇಳುವವರು ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಪ್ರತಿಯೊಬ್ಬರು ಭಕ್ತರು ಮೊಟ್ಟಾಲೆ ಕೊಟ್ಟಿರ್ತಕ್ಕಂಥ, ಮತ್ತೆ ನಾನು ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ ನಾನು ಒಳಗೆ ಇರ್ತಕ್ಕಂಥದ್ದು. ಮತ್ತೆ ಕೊರಗಜ್ಜನ ಮೂರ್ತಿ ಕೂಡ ಕೊಟ್ಟಿರ್ತಕ್ಕಂಥದ್ದು ಒಂದು ಮುಸ್ಲಿಂ ಕುಟುಂಬ ಕೊಟ್ಟಿರ್ತಕ್ಕಂಥದ್ದು. ಈಗ ಗಂಟೆ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಹುಡುಗ ವರ್ಕ್ ಮಾಡ್ತಾ ಇದ್ದಾರಲ್ಲ ಇವರ ಮನೆಯಿಂದ ಕೂಡ ಕೊಟ್ಟಿರ್ತಕ್ಕಂಥದ್ದು, ಗಂಟಾಮಣಿ ಅವರ ಮನೆಯಿಂದ ಉಚಿತವಾಗಿ ಕೊಟ್ಟಿರ್ತಕ್ಕಂಥ. ಪೂರಕವಾಗಿರ್ತಕ್ಕಂಥ ಎಲ್ಲ ವಸ್ತುಗಳು ಕೂಡ ಆ ಪಿಲ್ಲರ್ 4 ಪಿಲ್ಲರ್ಗಳೇನೆಲ್ಲ ಬರ್ಲಿಕ್ಕಿದೆ ಅದನ್ನು ಕೂಡ ರಂಜಾಳದ ವಿಜಯ ಜಿ ಪೂವಣಿ ಅಂತ ಹೇಳುವವರು ಒಂದು ಪಿಲ್ಲರ್ ಕೊಟ್ಟರೆ, ಇನ್ನೊಬ್ಬರ ಜಿನೇಂದ್ರ ಕುಮಾರ್ ಅಂತ ಹೇಳುವವರು ಉಸ್ಮಾರ್ನವರು ಒಂದು ಕೊಟ್ಟಿದ್ದಾರೆ. ಹಾಗೆ ರವಿ ಮೂಲ್ಯ ಅಂತ ಹೇಳುವವರು ಬೇಲೂರಿನವರು ಅವರು ಕೂಡ ಒಂದು ಪಿಲ್ಲರ್ ಅನ್ನು ಕೊಟ್ಟಿರ್ತಾರೆ. ಒಟ್ಟಿಗೆ ಎಲ್ಲ ವಸ್ತುಗಳು ಕೂಡ ಉಚಿತವಾಗಿ ಆಗಿರ್ತಕ್ಕಂಥದ್ದು. ಎಲ್ಲಿ ತನಕ ಅಂತ ಹೇಳಿದ್ರೆ ವಾಸ್ತು ಇದು ಮಾಡುವವರು ಕೂಡ, ನಕ್ಷೆ ಮಾಡುವವರು ಕೂಡ ನನಗೆ ದುಡ್ಡು ಬೇಡ, ಕೊರಗಜ್ಜಂದು ಕಟ್ಟೆ ಬಹಳ ಚೆನ್ನಾಗಾಗ್ಲಿ ಅಂತ ಹೇಳೋದಕ್ಕೆ ನಲ್ಲೂರಿನ ಕೃಷ್ಣ ಮೊಯ್ಲಿ ಅಂತ ಹೇಳಿ ಅವರು ಕೂಡ ಉಚಿತವಾಗಿ ಮಾಡಿದ್ದಾರೆ.
ಓಕೆ, ಒಳಭಾಗಕ್ಕೆ ಹೋಗುವ. ಅಲ್ಲಿ ಕೊರಗಜ್ಜನ ಮೂರ್ತಿ ಇದೆ ಅಂತೆ, ಅನಂತರ ಮುಟ್ಟಾಳೆ ಇದೆ ಅಂತೆ, ಅದನ್ನು ಕೂಡ ನೋಡ್ಕೊಂಡ್ ಬರುವ. ಕೊರಗಜ್ಜನ ದೈವಸ್ಥಾನದ ಕೆಲಸ ಹೇಗಾಗ್ತಿದೆ ಅಂತ ನೋಡಿದ್ರಿ. ಇದೀಗ ಇಲ್ಲಿ ಒಳಭಾಗದಲ್ಲಿ ಅದಕ್ಕೆ ಬೇಕಾದಂತಹ ಮೂರ್ತಿಯನ್ನ ತಂದಿಟ್ಟಿದ್ದಾರೆ. ಕೊರಗಜ್ಜನ ಮೂರ್ತಿ ಇರ್ಬೋದು, ಮುಟ್ಟಾಲೆ ಇರ್ಬೋದು, ಅದ್ರ ಜೊತೆಗೆ ಕೊರಗಜ್ಜನ ದಂಟೆಯನ್ನು ಕೂಡ ತಂದಿಟ್ಟಿರುವಂತಹದನ್ನ ನಾವು ಈಗ ನಿಮಗೆ ತೋರಿಸ್ತಾ ಇದೀವಿ. ಊರುಗೋಲು ಅಂತ ಕರಿತೀವಿ ಕನ್ನಡದಲ್ಲಿ, ದಂಟೆ ಅಂತಂದ್ರೆ ಊರುಗೋಲು. ಅಜ್ಜನಿಗೆ ಊರುಗೋಲು ಬಹಳ ಪವಿತ್ರ. ಇದು ಯಾರು ಕೊಟ್ಟದ್ದು ಸರ್?
ನಾನು ಆಗ್ಲೇ ಹೇಳಿದಾಗೆ ಪ್ರತಿಯೊಂದು ಕೊರಗಜ್ಜನಿಗೆ ಸಂಬಂಧಪಟ್ಟಾಗೆ ನಾವು ಮೊದಲನೇ ಹಂತದಲ್ಲಿ ಕಟ್ಟೆ ಮಾಡೋದು ಅಂತ ಹೇಳಿ ನಮಗೆ ದೈವಜ್ಞರು ಹೇಳಿರ್ತಕ್ಕಂಥದ್ದಿದೆ. ತದನಂತರ ಜನರು ಅದಕ್ಕೆ ಉದಾರವಾಗಿ ಕೊರಗಜ್ಜಂದು ನಮ್ಗೆ ಬಹಳ ಭಕ್ತಿ ಇದೆ, ನಾವು ಇಂಥದ್ದು ಮಾಡ್ಲೇಬೇಕು ಅಂತ ಹೇಳಿ ಅವರಾಗಿ ಬಂದು ಪ್ರತಿಯೊಂದು ವಸ್ತುಗಳನ್ನು ಆಗ್ಲೇ ಹೇಳಿದಾಗೆ ಕೊಟ್ಟಿರ್ತಕ್ಕಂಥದ್ದಿದೆ. ಈ ಊರುಗಳನ್ನು ಒಸ್ಮಾರಿನವರು ಶಕುಂತಳಾ ಪಿರಾಜ್ ಮತ್ತು ಪ್ರಭಶ್ರೀ ಅಂತ ಹೇಳುವವರು ಅವರು ಕೊಟ್ಟಿರ್ತಕ್ಕಂಥದ್ದಿದೆ. ಮತ್ತೆ ಮೂರ್ತಿಗೆ ಸಂಬಂಧಪಟ್ಟ ಹಾಗೆ ಒಬ್ಬ ಮುಸ್ಲಿಂ ಫ್ಯಾಮಿಲಿಯವರು ಕೊಟ್ಟಿರ್ತಕ್ಕಂಥ ಹುಸೇನ್ ಸಾಬ್ ಅಂತ ಹೇಳಿ ಉಡುಪಿಯಲ್ಲಿ ಇರ್ತಕ್ಕಂಥವ್ರು ಅವರು ಕೊಟ್ಟಿರ್ತಕ್ಕಂಥ, ನಾವು ಅಜ್ಜಂದು ಮೂರ್ತಿ ನಾನೇ ಕೊಡ್ಬೇಕು ಅನ್ನುವಂಥದ್ದು ಇಚ್ಛೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಮೊಟ್ಟಾಲೆಗೆ ಸಂಬಂಧಪಟ್ಟಾಗೆ ಇಲ್ಲಿಯ ಊರಿನ ಭಕ್ತರು, ಈ ನಾವೂರು ಗ್ರಾಮಕ್ಕೆ ಸಂಬಂಧಪಟ್ಟವರು ಇರ್ಬೋದು, ಜಗದೀಶ್ ಅಂತ ಹೇಳುವವರು ಇಡ್ಯಾಲ ಮನೆಯವರು ಇರ್ಬೋದು, ಅಥವಾ ಅಲ್ಲಿ ಪೂರ್ಣಿಮಾ ಅಂತ ಹೇಳುವವರು ಮಾಲೇಜಿ ಮನೆಯವರು, ಮತ್ತೆ ಬೇರೆ ಬೇರೆ ತುಳಸಿ ಮತ್ತೆ ಸಂಬಂಧಪಟ್ಟಾಗೆ ಇಲ್ಲಿ ರೆಂಜಾಳದವರು ಕೂಡ ವಿಜಯ ಅಂತ ಹೇಳುವವರು ಕೂಡ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದಕ್ಕೆ ಒಟ್ಟಿಗೆ ಒಂದು 5-6 ಜನ ಸೇರಿ ಮೊಟ್ಟಾಲೆಯ ದುಡ್ಡನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ನಾವು ಕಾಣ್ಲಿಕ್ಕೆ ಸಾಧ್ಯ ಇದೆ.
ಹೀಗೆ ಈ ಕೊರಗಜ್ಜನ ಕ್ಷೇತ್ರ 9 ದಿನದಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಹೊರಟಿರುವಂಥದ್ದು. ಒಂದೆರಡು ತಿಂಗಳುಗಳಲ್ಲ, ಕೇವಲ 9 ದಿನದಲ್ಲಿ ಕೊರಗಜ್ಜನ ದೈವಸ್ಥಾನ ನಿರ್ಮಾಣ ಆಗ್ಲಿಕ್ಕೆ ಊರವರು ಹೊರಟು ನಿಂತಿದ್ದಾರೆ. ಅದರ ಜೊತೆಗೆ ಈಗಾಗಲೇ ಕೊರಗಜ್ಜನ ಮೂರ್ತಿ, ಕೊರಗಜ್ಜನಿಗೆ ಬೇಕಾದಂತಹ ಮುಟ್ಟಾಳೆ ಮತ್ತು ಕೊರಗಜ್ಜನ ದಂಟೆಯನ್ನ ಭಕ್ತರು ಬಂದು ಸಮರ್ಪಿಸಿದ್ದಾರೆ. ಅದು ಪ್ರತಿಷ್ಠಾಪನೆಯ ದಿವಸ ಅದನ್ನ ಅಲ್ಲಿ ಕೊರಗಜ್ಜನ ಕಟ್ಟೆಯಲ್ಲಿಟ್ಟು ಅಥವಾ ಒಂದು ಗುಡಿಯಲ್ಲಿಟ್ಟು ಆರಾಧನೆ ಮಾಡಲಾಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿ ನಮಗೆ ವಿಶೇಷವಾದಂತಹ ಒಂದು ಸಂಪೂರ್ಣ ಮಾಹಿತಿಯನ್ನ, ನಿಮ್ಮ 9 ದಿನದಲ್ಲಿ ಮಾಡುವಂತಹ ಕೊರಗಜ್ಜನ ಕಟ್ಟೆಯ ಬಗ್ಗೆ ಮಾಹಿತಿಯನ್ನು ನೀಡಿದಂತ ನಿಮಗೆ, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೇವೆ. ಇದು ಬಡೆಕಾವು ಗುತ್ತಿನಲ್ಲಿ ನಡೀತಾ ಇರುವಂತಹ ಕೊರಗಜ್ಜನ ದೈವಸ್ಥಾನದ ವಿಶೇಷತೆ. ಸಂದೀಪ್ ಶೆಟ್ಟಿ ಮತ್ತು ವನೀಶ್ ಮರೋಡ್ ಜೊತೆಗೆ damodardondole, ಸುದ್ದಿ ನ್ಯೂಸ್, ಬಡೆಕಾವು ಗುತ್ತು, ನಾವೂರು.